ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು ಮನು ಸಿ. ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಈ ವಿಡಿಯೋನ ಎಜುಕೇಷನ್ ಪರ್ಪಸ್ಗೋಸ್ಕರ ಮತ್ತು ಉದ್ಯೋಗ ಮಾಹಿತಿಗೋಸ್ಕರ ಈ ವಿಡಿಯೋನ ಮಾಡಲಾಗಿದೆ. ಇವೇನಪ್ಪ ವಿಚಾರ ಅಂತ ಹೇಳಿದ್ರೆ, ನವಂಬರ್ ಹದಿನಾಲ್ಕನೇ ತಾರೀಕು ಅಂದರೆ ಚ ಕ ಚಾಲಕ ಕಮ್ ನಿರ್ವಾಹಕ ಹುದ್ದೆಗೆ ಏನು ಸೆಕೆಂಡ್ ಲೀಸ್ಟನ್ನ ಬಿಡುಗಡೆ ಮಾಡಿದ್ದಾರೆ. ಇಪ್ಪತ್ತೊಂದು ಜನದ ಅಭ್ಯರ್ಥಿಗಳನ್ನ ಲೀಸ್ಟನ್ನು ಬಿಡುಗಡೆ ಮಾಡಿದ್ದಾರೆ ಹದಿನಾಲ್ಕನೇ ತಾರೀಕು. ಆ ಷರತ್ತುಗಳನ್ನು ಸುಧಾ ಹನ್ನೊಂದು ಸುಧಾ ಷರತ್ತುಗಳನ್ನ ಹಾಕಿದ್ದಾರೆ. ಹಂಗಾಗಿ ಆ ಲೀಸ್ಟನ್ನ ನಿಮ್ಮ ಸ್ಕ್ರೀನ್ ಮೇಲೆ ಹಾಕ್ತೀನಿ, ಯಾರ ಹೆಸರಿದೆ ಏನು ಅಂತ ಮತ್ತು ಷರತ್ತುಗಳು ಏನೇನು ಕೇಳಿದ್ದಾರೆ ಏನು ಎತ್ತ ಅಂತ ಹಾಕ್ತೀನಿ. ಏನು K S R T C ಚಾಲಕ ಕಮ್ ನಿರ್ವಾಹಕ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ರಿ, ಅವ್ರದ ಸ್ವಲ್ಪ ಜನದು ಇಪ್ಪತ್ತೊಂದು ಜನದ್ದು ಲೀಸ್ಟನ್ನ ಬಿಟ್ಟಿದ್ದಾರೆ, ಎರಡನೇ ಲೀಸ್ಟು ಜೊತೆಗೆ ಷರತ್ತುಗಳನ್ನು ಸುಧಾ ಹಾಕಿದ್ದಾರೆ. ಹಂಗಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಲೇಟಾಗಿ ಒಂದು ಸ್ವಲ್ಪ ಅಪ್ಡೇಟ್ ಬನ್ನಿ ನೋಡಿರಲಿಲ್ಲ, ಹಂಗಾಗಿ ಇವಾಗ ಚೆಕ್ ಮಾಡಿದಾಗ ಅದು ಮಾಹಿತಿ ಸಿಕ್ಕಿದೆ. ಹಂಗಾಗಿ ಅದು ಏನು ಕೊಟ್ಟಿದ್ದಾರೆ ಮತ್ತು ಅವ್ರ ಲೀಸ್ಟ್ ಎಷ್ಟು ಜನದ್ದು ಹಾಕಿದ್ದಾರೆ ಅನ್ನೋದನ್ನ ಅವ್ರ ನೇಮ್ ಸಮೇತ ಮತ್ತು ಷರತ್ತುಗಳು ಏನು ಅಂತ ಈ ವಿಡಿಯೋದಲ್ಲಿ ಹಾಕ್ತೀನಿ. ತಪ್ಪದೆ ಸ್ಕ್ರೀನನ್ನು ನೀವು ನೋಡಿ ತಿಳ್ಕೊಳ್ಳಿ. ಜೊತೆಗೆ ಯಾರ ಹೆಸರಿದೆ, ಏನು ಷರತ್ತುಗಳಿದೆ ಅಂತ ಕಂಪ್ಲೀಟಾಗಿ ತಿಳ್ಕೊಳ್ಳಿ. ಜೊತೆಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.
ಫುಲ್ಲು ಡೀಟೇಲಾಗಿ ಕೊಟ್ಟಿದ್ದಾರೆ ಮತ್ತು ಲೀಸ್ಟಲ್ಲಿ ಇಪ್ಪತ್ತೆರಡು ಜನದ್ದು ಐತೆ, ಅವ್ರ ಹೆಸರು ಮತ್ತು ಡೇಟ್ ಆಫ್ ಬರ್ತು, ಗೆನ್ ಜೆಂಡರ್ ಯಾವುದು, ಕ್ಯಾಟಗರಿ ಯಾವುದು ಅಂತ. ಇವ್ರಿಗೆ ಈ ಇಪ್ಪತ್ತೆರಡು ಜನಕ್ಕೆ ಷರತ್ತನ್ನು ಮತ್ತು ಅನುಭವ ಮಾಡಿದ್ದಾರೆ. ಏನೇನು ಷರತ್ತು ಅಂತ ನೆಕ್ಸ್ಟು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ಈ ಇಪ್ಪತ್ತೆರಡು ಜನ ನಿಮ್ಮ ಹೆಸರು ಏನಾದ್ರು ಇದೆಯಾ ಅಂತ ಒಂದ್ಸಲ ಕಂಪ್ಲೀಟಾಗಿ ನೋಡ್ಕೊಳ್ಳಿ. ಆನಂತರ ಷರತ್ತುಗಳು ಏನೇನು ಅಂತ ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ.